ಓದಿಗೆ ಸಂಬಂಧಪಟ್ಟ ಹಾಗೆ ಎರಡು ಮುಖ್ಯವಾದ ಪ್ರಶ್ನೆಗಳನ್ನು ನಾನು ಅಧ್ಯಾಪಕರಲ್ಲಿ ಕೇಳಬೇಕಾಗಿದೆ. ನಾವು ಹೇಗೆ ಓದಬೇಕು, ಎಷ್ಟು ಹೊತ್ತು ನಿರಂತರವಾಗಿ ಓದಬೇಕು? ಈ ಎರಡು ಪ್ರಶ್ನೆಗಳಿಗೆ ಉತ್ತರ ನನಗೆ ಬೇಕಾಗಿದೆ. ಅಧ್ಯಾಪಕರು ಈ ಬಗ್ಗೆ ಏನು ಮಾಹಿತಿ ಹೇಳ್ತಾರೋ ಗೊತ್ತಿಲ್ಲ, ಆದರೆ ಸದ್ಯಕ್ಕೆ ನನಗೆ ತಿಳಿದಂಥ ವಿಚಾರಗಳನ್ನು ಹಂಚ್ಕೋತೇನೆ. ಓದುವ ಮೂರು ವಿಧಾನಗಳಿವೆ. ಮೊದಲನೇದು ತುಟಿಗಳನ್ನೂ ಅಲುಗಿಸದೆ ಮನಸ್ಸಿನ ಒಳಗೆ ಓದುವಂಥ ಮೊದಲ ವಿಧಾನ. ಎರಡನೆಯ ವಿಧಾನ ನಮಗೆ ಮಾತ್ರ ಕೇಳುವಷ್ಟು ಜೋರಾಗಿ ಓದುವ ವಿಧಾನ. ಮೂರನೇದು ಕಾಣ್ತಾ ಇಲ್ಲ, ಪಕ್ಕದ ಮನೆಯವರಿಗೂ ಕೇಳಿಸೋಷ್ಟು ಜೋರಾಗಿ ಓದುವ ಮೂರನೆಯ ವಿಧಾನ. ಈ ಮೂರು ವಿಧಾನಗಳಲ್ಲಿ ಯಾವ ವಿಧಾನ ಒಳ್ಳೆಯದು ಮತ್ತು ಯಾಕೆ ಒಳ್ಳೆಯದು ಅನ್ನೋದನ್ನು ತಿಳ್ಕೋಬೇಕಾಗುತ್ತೆ. ಸಮಯ ಇದ್ದಿದ್ದರೆ ನಿಮ್ಮಿಂದ ಅಭಿಪ್ರಾಯವನ್ನು ಪಡ್ಕೋತಾ ಇದ್ದೆ, ಸಮಯ ಇಲ್ಲ, ನೇರವಾಗಿ ಉತ್ತರಕ್ಕೆ ಬರ್ತಾ ಇದ್ದೇನೆ. ನಮಗೆ ಮಾತ್ರ ಕೇಳುವಷ್ಟು ಜೋರಾಗಿ ಓದುವ ಎರಡನೇ ವಿಧಾನ ಇದೆಯಲ್ಲ, ಇದು ಸರ್ವಶ್ರೇಷ್ಠವಾದದ್ದು. ಯಾಕೆ ಸರ್ವಶ್ರೇಷ್ಠವಾದದ್ದು ಅನ್ನೋ ಪ್ರಶ್ನೆಯನ್ನು ತಾವು ಕೇಳಬಹುದು. ಅದಕ್ಕೆ ಬಹಳ ಬಹಳ ಸರಳವಾದ ಮತ್ತು ವೈಜ್ಞಾನಿಕವಾದ ವಿಧಾನ ಇದೆ. ಮನಸ್ಸಿನ ಒಳಗೆ ಓದ್ತಾ ಇದ್ದರೆ ಏನಾಗುತ್ತೆ ಹೇಳಿ? ಪಠ್ಯಪುಸ್ತಕದಲ್ಲಿರೋ ಮಾಹಿತಿಯನ್ನು ನೋಡ್ತಾ ಇರೋದು ನಿಮ್ಮ ಕಣ್ಣು. ಕಣ್ಣಿನ ಮೂಲಕ ಮಾತ್ರ ನೀವು ಮಾಹಿತಿಯನ್ನು ಮಿದುಳಿಗೆ ರವಾನಿಸ್ತಾ ಇದ್ದೀರಿ. ಎರಡನೇ ವಿಧಾನ ನೋಡಿ, ಕಣ್ಣು ನೋಡಿ ಏನು ಓದುತ್ತೆ ಅದು ದೃಶ್ಯ ಕ್ಷೇತ್ರದಲ್ಲಿ ನೆನಪಾಗಿ ದಾಖಲೆಯಾಗುತ್ತೆ. ಕಿವಿ, ನೀವು ಓದಿದ್ದನ್ನು ನಿಮ್ಮ ಕಿವಿನೇ ಕೇಳ್ತಾ ಇದೆ. ಹಾಗಾಗಿ ಕಿವಿ ತಾನು ಆಲಿಸಿದ್ದನ್ನು ಶ್ರವಣ ಕ್ಷೇತ್ರದಲ್ಲಿ ದಾಖಲೆ ಮಾಡುತ್ತೆ. ಹಾಗೆ ನಾಲಿಗೆಯನ್ನು ಉಪಯೋಗಿಸಿ ನಿಮಗೆ ಮಾತ್ರ ಕೇಳುವಷ್ಟು ಜೋರಾಗಿ ಓದ್ತಾ ಇದ್ದೀರಲ್ಲ, ಆಗ ಆರ್ಗನ್ಸ್ ಆಫ್ ಸ್ಪೀಚ್ ಅಂತ ನಾವೇನು ಮಾತನ್ನು ಉತ್ಪಾದನೆ ಮಾಡಲಿಕ್ಕೆ ನೆರವಾಗುವಂಥ ಮಿದುಳು, ಶ್ವಾಸಕೋಶ, ಗಂಟಲಲ್ಲಿ ಇರ್ತಕ್ಕಂಥ ಈ ಧ್ವನಿ ಪೆಟ್ಟಿಗೆ, ಬಾಯಿ ಒಳಗೆ ಇರ್ತಕ್ಕಂಥ ಬೇರೆ ಬೇರೆ ಭಾಗಗಳು, ಇವೆಲ್ಲಕ್ಕೂ ನೀವು ತರಬೇತಿ ಕೊಡ್ತಾ ಇದ್ದೀರಿ ಜೋರಾಗಿ ಓದುವುದರ ಮೂಲಕ. ಹಾಗಾಗಿ ವಾಕ್ಕ್ಷೇತ್ರ ಅಂತ ಏನಿದೆ ಅಲ್ಲಿ ನೆನಪು ದಾಖಲಾಗುತ್ತೆ. ಹಾಗೆಯೇ ಮುಖ್ಯಾಂಶಗಳನ್ನು ಬರ್ಕೊಳ್ತಾ ಹೋಯಿತು ಅಂತ ಹೇಳ್ತಂದರೆ ಅದು ಆ ಕುಶಲ ಕಲಿಕೆಯ ಕ್ಷೇತ್ರ, ಸಂವೇದನಾ ಕ್ಷೇತ್ರ ಅಂತ ಏನು ಎರಡು ನೀಲಿ ಪಟ್ಟಿಗಳನ್ನು ನೋಡಿದ್ವಿ, ಅಲ್ಲೂ ಸಹ ದಾಖಲಾಗುತ್ತೆ. ಹಾಗಾಗಿ ಓದುವ ಸರಿಯಾದ ವಿಧಾನ ಯಾವುದು ಅಂತ ಕೇಳುತ್ತಂದರೆ ಈ ಎರಡನೆಯ ವಿಧಾನ. ಯಾಕೆ ಇದು ಒಳ್ಳೆಯದು ಅಂದರೆ ಏಕಕಾಲಕ್ಕೆ 4 ಕಡೆ ನೆನಪು ದಾಖಲಾಗ್ತಾ ಇದೆ. ಮೊದಲನೇ ವಿಧಾನದಲ್ಲಿ ಒಂದೇ ಒಂದು ಕಡೆ ದಾಖಲಾಗ್ತಾ ಇತ್ತು, ಇಲ್ಲಿ 4 ಕಡೆ ನೆನಪು ದಾಖಲಾಗ್ತಾ ಇದೆ. ಹಾಗಾಗಿ ರಾತ್ರಿ ಮಲಗಿದಾಗ ಈ ಹಣೆಯ ಮುಂಭಾಗ ಈ ಮಿದುಳು ಕೇಳುವ ಎಲ್ಲ ಪ್ರಶ್ನೆಗಳಿಗೂ ಈ 4 ಭಾಗಗಳು ಉತ್ತರವನ್ನು ಕೊಡುತ್ತೆ, ಒಂದು ಹೊಸ ನರಜಾಲ ರೂಪುಗೊಳ್ಳುತ್ತೆ. ಹಾಗಾಗಿ ದಯವಿಟ್ಟು ಎರಡನೇ ವಿಧಾನವನ್ನು ಓದಿಸೋದಕ್ಕೆ ಹೇಳಬೇಕು ವಿದ್ಯಾರ್ಥಿಗಳಿಗೆ. ಎಷ್ಟು ಹೊತ್ತು ನಿರಂತರವಾಗಿ ಓದಬೇಕು? 1 ಗಂಟೆನಾ, 2 ಗಂಟೆನಾ, 3 ಗಂಟೆನಾ, ಅರ್ಧ ದಿನಾನ, ಇಡೀ ದಿನಾನ? ಕೆಲವರೆಲ್ಲ ನಿರಂತರವಾಗಿ ಓದ್ತಾರೆ ದಿನಗಟ್ಟಲೆ, ಅದು ಅಷ್ಟು ಒಳ್ಳೆಯ ವಿಧಾನ ಅಲ್ಲ. ಒಂದು ವಿಷಯವನ್ನು ನಿರಂತರವಾಗಿ 45ರಿಂದ 50 ನಿಮಿಷಗಳವರೆಗೆ ಓದಿದ್ರೆ ಅದು ಉಪಯುಕ್ತ. ಯಾಕೆ ಉಪಯುಕ್ತ, ಅದಕ್ಕಿಂತ ಹೆಚ್ಚು ಯಾಕೆ ಓದಬಾರ್ದು ಅನ್ನೋದಕ್ಕೆ ವಿವರಣೆ ಬೇಕಾದರೆ ಮಿದುಳಿನ ಈ ನರಕೋಶದ ಚಿತ್ರವನ್ನು ತಾವು ನೆನಪಿಸ್ಕೊಳ್ಳಿ, ಮಕ್ಕಳಿಗೆಲ್ಲ ಹೇಳ್ಕೊಟ್ಟಿರ್ತೀರಿ. ಈ ಮಿದುಳಿನ ನರಕೋಶದಲ್ಲಿ ಬಾಲ, ಇದನ್ನು ನೆನಪಿಟ್ಕೊಳ್ಳಿ, ಮತ್ತು ನರಕೋಶದ ಕವಲು, ಇವೆರಡೂ ಸೇರುವ ಸಂಧಿ ಸ್ಥಾನ ಏನಿದೆ ಅದನ್ನು ನಾವು ನರಸಂಧಿ ಅಂತ ಕರಿತೇವೆ ಅಥವಾ ಸೈನ್ಯಾಪ್ಸ್ ಅಂತ ಕರಿತೇವೆ. ಇದು ನಿಮ್ಮ SSLC PUC ಪಠ್ಯದಲ್ಲಿ ಇರುವಂಥ ವಿಚಾರ. ಇದು ನೋಡಿ, ನರಬಾಲದ ತುದಿಯಿಂದ ಬಂದಿರತಕ್ಕಂಥ ತುದಿ ಭಾಗ ಇದು. ಇದು ಮುಂದಿನ ನರಕೋಶದ ಕವಲಿನ ಭಾಗ. ಇವೆರಡೂ ಸೇರುವ ಸ್ಥಳ ನರಸಂಧಿ, ಸೈನ್ಯಾಪ್ಸ್. ಇಲ್ಲಿ ನೋಡಿ, ಖಾಲಿ ಜಾಗ ಇದೆ. ಇಲ್ಲಿ ನೇರವಾದ ಭೌತಿಕ ಸಂಪರ್ಕ ಇಲ್ಲ. ನೀವು ಓದಿದ್ದೆಲ್ಲ ವಿದ್ಯುದಾವೇಗವಾಗಿ ಪರಿವರ್ತನೆ, ಎಲೆಕ್ಟ್ರಿಕಲ್ ಇಂಪಲ್ಸ್ ಆಗಿ ಪರಿವರ್ತನೆ ಆಗುತ್ತೆ. ಆ ಎಲೆಕ್ಟ್ರಿಕಲ್ ಇಂಪಲ್ಸ್ ಏನಾಗುತ್ತೆ, ನೇರವಾಗಿ ಇಲ್ಲಿ ಬಂದಾಗ ನಿಂತು ಬಿಡುತ್ತೆ, ಮುಂದೆ ಹೋಗ್ಲಿಕ್ಕಾಗಲ್ಲ. ಯಾಕಂದರೆ ಖಾಲಿ ಜಾಗ ಇದೆ, ಖಾಲಿ ಜಾಗದಲ್ಲಿ ವಿದ್ಯುತ್ ಹರಿಯೋಲ್ಲ. ಇದು ನಮಗೆ ಗೊತ್ತಿರುವಂಥ ವಿಚಾರ. ಹಾಗಾಗಿ ಪ್ರಕೃತಿ ಒಂದು ತಂತ್ರವನ್ನು ಹೂಡಿದೆ, ಇಲ್ಲಿ ವಿಶೇಷವಾದ ಕೋಶಿಕೆಗಳನ್ನು ರೂಪಿಸಿದೆ. ಈ ಕೋಶಿಕೆಗಳಲ್ಲಿ ವಿಶೇಷವಾದ ಒಂದು ರಾಸಾಯನಿಕ ವಸ್ತು ಇರುತ್ತೆ, ಅದನ್ನು ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಕರಿತೇವೆ. ಆ ವಿದ್ಯುತ್ ಆವೇಗ ನೋಡಿ, ನರ್ವ್ ಇಂಪಲ್ಸ್ ಅಂತ ಮೇಲೆ ಬರ್ತಾ ಇದೆ. ಆ ನರ್ವ್ ಇಂಪಲ್ಸ್ ಬಂದು ಕೂಡಲೇ ಇದೇನು ಮಾಡುತ್ತೆ, ಫಟ್ ಅಂತ ಒಡೆಯುತ್ತೆ. ಫಟ್ ಅಂತ ಒಡೆದು ಆ ರಾಸಾಯನಿಕ ವಸ್ತು ಹೊರಗೆ ಬರುತ್ತೆ. ಹೊರಗೆ ಬಂದು ಕೂಡಲೇ ಆ ನರ್ವ್ ಇಂಪಲ್ಸ್ ಯಾವ ಮಾಹಿತಿಯನ್ನು ಹೊತ್ತುಕೊಂಡು ಬಂದಿದೆ ಆ ಮಾಹಿತಿಯನ್ನು ತಾನು ಸ್ವೀಕರಿಸುತ್ತೆ. ತಾನು ಸ್ವೀಕರಿಸಿ ಈ ಖಾಲಿ ಜಾಗ ಏನಿದೆ ಈ ಖಾಲಿ ಜಾಗದಲ್ಲಿ ಹಾದು ಮುಂದಿನ ನರಕೋಶಕ್ಕೋಗಿ ಆ ಮಾಹಿತಿಯನ್ನು ರವಾನಿಸುತ್ತೆ. ಅಲ್ಲಿ ರಾಸಾಯನಿಕ ಸಂಜ್ಞೆ ಏನಿದೆ ಅದು ವಿದ್ಯುತ್ ಸಂಜ್ಞೆಯಾಗಿ ಪರಿವರ್ತನೆ ಆಗುತ್ತೆ, ನೆನಪು ಮುಂದುವರಿಯುತ್ತೆ. ಅಂದರೆ ಈ ಒಂದು ವಿಚಾರದಲ್ಲಿ, ಈ ಒಂದು ಪ್ರಕ್ರಿಯೆಯಲ್ಲಿ ಈ ನರಕೋಶಗಳ ನರರಾಸಾಯನಿಕಗಳ ಪಾತ್ರ ಬಹಳ ಬಹಳ ದೊಡ್ಡದು. ವಿಶೇಷ ಏನು ಅಂದರೆ, ಇಲ್ಲಿ ಇರ್ತಕ್ಕಂಥ ಈ ನರರಾಸಾಯನಿಕ, ಮುಖ್ಯವಾಗಿ ಅಸ್ಟೈಲ್ ಕೋಲಿನ್ ಅಂತಕ್ಕಂಥ ನರರಾಸಾಯನಿಕ, ಅದರ ದಾಸ್ತಾನು ಎಷ್ಟಿರುತ್ತೆ ಅಂದರೆ 45ರಿಂದ 45 ನಿಮಿಷ ಹೆಚ್ಚು, ಸಾಮಾನ್ಯವಾಗಿ 45 ನಿಮಿಷದಕ್ಕೆ ಸಾಕಾಗುವಷ್ಟು ಇರುತ್ತೆ. ಹಾಗಾಗಿ 45 ನಿಮಿಷದವರೆಗೆ ಓದ್ತೀರಾ, ಏನೇನು ಓದ್ತೀರಾ ಅದೆಲ್ಲವೂ ನೆನಪಾಗಿ ಪರಿವರ್ತನೆ ಆಗೋ ಸಾಧ್ಯತೆ ಇರುತ್ತೆ. 45 ನಿಮಿಷ ಆದ ಮೇಲೆ ಓದಿದ್ರೆ ಅರ್ಥವಾಯಿತು ಅಂತ ಅನಿಸುತ್ತೆ, ನೆನಪಲ್ಲಿ ಉಳಿಯೋಲ್ಲ. ಯಾಕೆ ಉಳಿಯಲ್ಲ ಅಂದರೆ ಅಸ್ಟೈಲ್ ಕೋಲಿನಲ್ಲಿ ಇರೋದಿಲ್ಲ. ಅಸ್ಟೈಲಿನ್ ಕೋಲಿನ್ ಥರನೇ ಇತರ 100 ರಾಸಾಯನಿಕ ವಸ್ತುಗಳಿವೆ, ಅವುಗಳ ವಿಚಾರ ಎಲ್ಲ ನಮಗೆ ಬೇಕಾಗಿಲ್ಲ. ಸದ್ಯಕ್ಕೆ ಅಸ್ಟೈಲ್ ಕೋಲಿನ್ 40ರಿಂದ 45 ನಿಮಿಷಗಳವರೆಗೆ ನಮ್ಮ ನರಕೋಶಗಳಲ್ಲಿ ಇರೋ ಕಾರಣ ನಾವು ನಿರಂತರವಾಗಿ 45 ನಿಮಿಷದವರೆಗೆ ಮಾತ್ರ ಓದೋದು ಒಳ್ಳೆಯದು. ಅದಕ್ಕಿಂತ ಹೆಚ್ಚು ಓದಿದ್ರೆ ಅದು ನೆನಪಲ್ಲಿ ಉಳಿಯೋದಿಲ್ಲ ಅನ್ನೋ ಸತ್ಯವನ್ನು ತಿಳ್ಕೋಬೇಕಾಗುತ್ತೆ. ಇನ್ನು Q questions, chapter wise question bank, ಅಧ್ಯಾಯಗಳ ಪ್ರಶ್ನೆ ಪತ್ರಿಕೆಗಳನ್ನು ಈಗಾಗಲೇ ನಾವು ಬರೆದು ಇಟ್ಟಿದ್ದೇವೆ. ಓದ್ತಾ ಇರುವಾಗ ಹೊಸ ಪ್ರಶ್ನೆಗಳನ್ನು ಬರ್ಕೋಬಹುದು, ಅಧ್ಯಾಪಕರು ಹೇಳಿಕೊಟ್ಟಂಥ ಪ್ರಶ್ನೆಗಳನ್ನು ಬರ್ಕೋಬಹುದು, ಗೆಳೆಯರು ಹೇಳಿದಂಥ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಆ ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚಾಪ್ಟ್ರಲ್ಲಿ ಇರಲೇಬೇಕು. ಇದು ಮುಖ್ಯವಾದದ್ದು. R2 ಅಂತ ಹೇಳ್ತಂದರೆ ರಿಫ್ಲೆಕ್ಟ್ ಅಥವಾ ಪರ್ಯಾಲೋಚನೆ ಅಂತ ನಾವು ಕರೀತೇವೆ. ಸುಮಾರು 1 ಗಂಟೆಯ ಕಾಲ ಓದಿದ್ರಿ ಅಲ್ವಾ, 45-50 ನಿಮಿಷ ಅಂತ ಇಟ್ಕೊಂಡ್ರು 1 ಗಂಟೆ ಅಂತ ಇಟ್ಕೊಳ್ಳೋಣ. 1 ಗಂಟೆವರೆಗೂ ಓದಿದ್ರಿ, ಓದಿ ಆದ ಕೂಡಲೇ ನಿಮಗೆ ಗೊತ್ತಿದೆ ಅಸ್ಟೈಲ್ ಕೋಲಿನ್ ಇಲ್ಲ, ಮುಂದೆ ಓದಿದರೆ ಪ್ರಯೋಜನ ಇಲ್ಲ ಅಂತ. ಹಾಗಾಗಿ 10 ನಿಮಿಷಗಳ ಕಾಲ ವಿಶ್ರಾಂತಿಯನ್ನು ತಗೊಳ್ಳಿ. ಈ 10 ನಿಮಿಷಗಳ ಅವಧಿಯಲ್ಲಿ ಓದಿಗೆ ಸಂಬಂಧಪಡದ ಕೆಲಸವನ್ನು ಮಾಡಿ, ನೀರು ಕುಡೀರಿ, ಅಮ್ಮನಿಗೆ ಸಹಾಯ ಮಾಡಿ, ಅಂಗಡಿಗೆ ಹೋಗಿ ಏನಾದರೂ ವಸ್ತು ಕೊಂಡ್ಕೊಂಡು ಬನ್ನಿ ಅಂತ ಹೇಳಿದರೆ ಅದನ್ನು ತಂದುಕೊಡಿ. ಏನೂ ಇಲ್ಲ ಅಂದರೆ ತಂಗಿ ಜುಟ್ಟನ್ನು ಎಳೆದು ಅವಳನ್ನು ಗೋಳು ಹೊಯ್ಕೊಳ್ಳಿ. ಅಥವಾ ಸಂಗೀತವನ್ನು ಕೇಳ್ತು ಅಂದರೆ ಬಹಳ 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 ಒಳ್ಳೆಯದು. ಅದರಲ್ಲೂ ಮೃದಂಗವಾದ್ಯ, ತಾಳವಾದ್ಯ, ಅದರಲ್ಲೂ ಮೃದಂಗವಾದ್ಯ. ಮೃದಂಗವಾದ್ಯವನ್ನು 10 ನಿಮಿಷಗಳ ಕಾಲ ಗಮನವಿಟ್ಟು ಆಲಿಸಿದ್ರೆ ನಿಮ್ಮ ಮಿದುಳಿಗೆ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳ್ತಂದರೆ, ಆ 10 ನಿಮಿಷಗಳ ಅವಧಿಯಲ್ಲಿ ಖರ್ಚಾಗಿ ಹೋಗಿದ್ದಂಥ ಅಷ್ಟೂ ಅಸ್ಟೈಲ್ ಕೋಲಿನ್ ಮತ್ತೆ ರೂಪುಗೊಳ್ಳುತ್ತೆ. ನೇರವಾಗಿ ಬಂದು ಓದೋಕೆ ಕೂತ್ಕೊಂಡ್ರೆ ಎಷ್ಟೇ ಕಠಿಣವಾದ ಗಣಿತ ಆಗಿರಲಿ, ವಿಜ್ಞಾನ ಆಗಿರಲಿ, ಎಲ್ಲವೂ ನಿಮಗೆ ಅರ್ಥವಾಗುತ್ತೆ. ಹಾಗಾಗಿ ಸಂಗೀತ ಓದಿಗೆ ಪೂರಕ. ಆದರೆ ಕೇವಲ ವಾದ್ಯ ಸಂಗೀತ, ಸಾಹಿತ್ಯ ಇರುವಂಥ ಸಂಗೀತ ಅಲ್ಲ. ಸಾಹಿತ್ಯ ಇರುವ ಸಂಗೀತ ಅಂದರೆ ಹೇಗಿರುತ್ತೆ? ಹಿಡಿಮಗ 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 ಬಿಡದೆ ಅವನ್ನ ಹೊಡಿ ಮಗನೋ ಹಿಡಿ ಮಗನೋ ಬರುತ್ತೆ ಅದು. ಅಪ್ಪ ಲೂಸ ಅಮ್ಮ ಲೂಸ, ಈ ಥರ ಹಾಡುಗಳನ್ನು ಕೇಳಿಕೊಂಡು ಓದೋಕ್ಕೆ ಕೂತ್ಕೊಂಡ್ರೆ ಏನೂ ಪ್ರಯೋಜನ ಆಗಲ್ಲ. ಆದ್ದರಿಂದ ದಯವಿಟ್ಟು ವಾದ್ಯ ಸಂಗೀತವನ್ನು ಆಲಿಸೋದಕ್ಕೆ ಪ್ರಯತ್ನ ಪಡಿ. ಅದಾದ ಮೇಲೆ ನಿಮ್ಮ ಓದುವ ಸ್ಥಳಕ್ಕೆ ಬನ್ನಿ, ಕುಳಿತುಕೊಳ್ಳಿ, ಕಣ್ಣು ಮುಚ್ಚಿಕೊಳ್ಳಿ, ಓದಿದಂಥ ಮುಖ್ಯಾಂಶಗಳನ್ನು ನೆನಪಿಸ್ಕೊಳ್ಳಿ. R1 ಮಾಡುವಾಗ ಮುಖ್ಯಾಂಶಗಳನ್ನು ಗುರುತಿಸ್ಕೊಂಡಿದ್ರಿ ಅಲ್ವಾ? ಆ 10 ಅಂಶಗಳನ್ನು ಕಣ್ಣು ಮುಚ್ಚಿಕೊಂಡು ಒಂದರ ಮುಂದೆ ಒಂದಾದ ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ಎಲ್ಲ ಜ್ಞಾಪಿಸ್ಕೋಬೇಕು. ಜ್ಞಾಪಿಸ್ಕೊಂಡು ಆದಮೇಲೆ ತಕ್ಷಣವೇ ಅದನ್ನು ಬರೆಯೋದಕ್ಕೆ ಪ್ರಯತ್ನ ಪಡಬೇಕು. ಮತ್ತೆ ಬರೆದು ಮೂಲದ ಜೊತೆ ಅದನ್ನು ಹೋಲಿಸಿ ನೋಡಬೇಕಾದದ್ದು ಬಹಳ ಬಹಳ ಮುಖ್ಯ. ಮೂಲದ ಜೊತೆ ಹೋಲಿಸಿ ನೋಡಿದಾಗ ಎಲ್ಲ ಅಂಶಗಳು ಕ್ರಮಬದ್ಧವಾಗಿ ಬಂದಿದೆ ಅಂದರೆ ಓದಿದ್ದು ಅರ್ಥವಾಗಿದೆ, ಅರ್ಥವಾಗಿದ್ದು ನೆನಪಲ್ಲಿದೆ ಅಂತ ನಾವು ತಿಳ್ಕೋಬಹುದು. ಆ 10 ಅಂಶಗಳಲ್ಲಿ ಒಂದು ಅಂಶ ನೆನಪಿಗೆ ಬರಲಿಲ್ಲ ಅಂದರೆ ಮತ್ತೆ ವಾಪಸ್ ಹೋಗಿ ಮತ್ತೆ P ಇಂದ ಶುರು ಮಾಡಬೇಕಾಗುತ್ತೆ, ಪ್ರಿವ್ಯೂಯಿಂದ ಶುರು ಮಾಡಬೇಕಾಗುತ್ತೆ. ಹಾಗಾಗಿ ರಿಫ್ಲೆಕ್ಷನ್ ಮುಖ್ಯವಾದ ಘಟ್ಟ. ಹಾಗಾಗಿ ಸ್ಮರಿಸಿಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆಯೇ ಚಿತ್ರಗಳನ್ನು ಬರೆದು ಲೇಬಲಿಂಗ್ ಮಾಡೋದು, ಸಮೀಕರಣವನ್ನು ಬರೆದು ತಾಳೆ ಹಾಕೋದು ಎಲ್ಲವನ್ನೂ ಮಾಡಬೇಕಾಗುತ್ತೆ. ಲೆಕ್ಕವನ್ನೂ ಸಹ ಹೀಗೇ ನಾವು ಮಾಡಬೇಕಾಗುತ್ತೆ. ಇದು R2 reflect. ಸ್ವಲ್ಪ ಮರೆತರೂ ತಪ್ಪಾದರೂ ಮತ್ತೆ R1ನಿಂದ ಪುನರಾವರ್ತನೆ ಮಾಡಿ ಅನ್ನೋದು ನಾವು ನೆನಪಲ್ಲಿ ಇಟ್ಕೋಬೇಕಾದಂಥ ಸತ್ಯ. ಮೂರನೇದು R3 right, ಬರೆಯೋದು. ಬರೆಯೋದು ಅಂದರೆ ಏನು? ಚಾಪ್ಟರ್ ವೈಸ್ ಕ್ವಶನ್ ಬ್ಯಾಂಕಲ್ಲಿ ಎಷ್ಟು ಪ್ರಶ್ನೆಗಳಿವೆ ಅಷ್ಟೂ ಪ್ರಶ್ನೆಗಳಿಗೆ ಬರೆದು ಅಭ್ಯಾಸ ಮಾಡಬೇಕು, ಓದಿ ಅಭ್ಯಾಸ ಮಾಡಬೇಡಿ. ಬರೀಬೇಕು, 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 ಬರೀಬೇಕು. ಹಾಗೆಯೇ ರ್ಯಾಂಕ್ ವಿದ್ಯಾರ್ಥಿ ಬರೆದ ಉತ್ತರಕ್ಕಿಂತ ಚೆನ್ನಾಗಿ ಬರೆಯೋದಕ್ಕೆ ಯಾವತ್ತೂ ಪ್ರಯತ್ನ ಪಡಬೇಕು. ಇದನ್ನು ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ, ಮರಿಬೇಡಿ. ಗಣಿತ ಮತ್ತು ವಿಜ್ಞಾನವನ್ನು ಓದಲಿಕ್ಕಾಗಲ್ಲ, ಅದನ್ನು ಬರದೇ ಅಭ್ಯಾಸ ಮಾಡಬೇಕು. ಆ ಸತ್ಯವನ್ನು ನೆನಪಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು. R4 ಇದನ್ನು ರಿಸೈಟ್ ಅಂತ ಹೇಳ್ತೇವೆ. ಇದನ್ನು ಒಪ್ಸೋದು ಅಥವಾ ಚರ್ಚಿಸೋದು ಅಂತ ಕನ್ನಡದಲ್ಲಿ ಹೇಳ್ತೇವೆ. ನೀವು ಓದಿ ಅರ್ಥ ಮಾಡಿಕೊಂಡ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡ ಮೇಲೆ ಅದನ್ನು ಒಬ್ಬರಿಗೆ ಒಪ್ಪಿಸಿ, ಇಬ್ಬರು ಗೆಳೆಯರನ್ನೋ ಅಪ್ಪ ಅಮ್ಮಂದ್ರನ್ನೋ ಯಾರೋ ಒಬ್ಬರನ್ನ ಕೂರಿಸ್ಕೊಂಡು ಅವರಿಗೆ ನೀವು ಓದಿದ್ದನ್ನು ಹೇಳೋದಕ್ಕೆ ಪ್ರಯತ್ನ ಪಡಿ. ಯಾರೂ ಇಲ್ಲಪ್ಪ ಅಂದರೆ ಕನ್ನಡಿ ಮುಂದೆ ನಿಂತ್ಕೊಂಡು ನೀವೇ ಕನ್ನಡಿಗೆ ಒಪ್ಪಿಸ್ತಾ ಹೋಗಿ. ಮಾತನಾಡೋದನ್ನು, ಬಾಯಿ ಬಿಡೋದನ್ನು ಕಲಿಬೇಕಾಗುತ್ತೆ. ವಿದ್ಯಾರ್ಥಿಗಳು ಬಹಳಷ್ಟು ಜನ ಮಾತನಾಡೋಕ್ಕೆ ಹೋಗೋದಿಲ್ಲ, ಅದೇ ಅವರು ಮಾಡುವಂಥ ತಪ್ಪು. ನಾಳೆ ಸಂದರ್ಶನದಲ್ಲಿ ಅವರು ವಿಫಲರಾಗೋದಕ್ಕೆ ಕಾರಣ ಏನು ಅಂದರೆ ಮಾತನಾಡಿ ಅಭ್ಯಾಸ ಮಾಡಿರಲ್ಲ. ಹಾಗಾಗಿ ಕನ್ನಡಿ ಮುಂದೆ ಆದರೂ ಸರಿ ನೀವು ಏನು ಓದಿದ್ದೀರಿ ಅದನ್ನು ಒಪ್ಸೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ಗೆಳೆಯ ಗೆಳತಿ, ಎಷ್ಟು ಚೆನ್ನಾಗಿ ಓದಿದ್ಯೋ, ನೀ ಹೇಳಿದ್ದೆಲ್ಲ ಅರ್ಥವಾಗೋಯ್ತು ಅಂದರೆ ನೀವು ಚೆನ್ನಾಗಿ ಓದಿದ್ದೀರಿ ಅಂತ. ಇಲ್ಲಪ್ಪ ನೀ ಏನು ಹೇಳ್ತಿದ್ಯೋ ಗೊತ್ತೇ ಆಗಲಿಲ್ಲ ಅಂದರೆ ನೀವು ಮತ್ತೆ ಮೊದಲಿಂದ ಓದಿ ಅರ್ಥ ಮಾಡಿಕೊಂಡು ಮತ್ತೆ ಅವನ ಮುಂದೆ ಒಪ್ಪಿಸ್ಬೇಕಾದದ್ದು ಬಹಳ ಬಹಳ ಮುಖ್ಯವಾದದ್ದು ಅನ್ನೋದನ್ನು ಮರಿಬೇಡಿ. ಅದಾದ ಮೇಲೆ R5 review, ಸಮೀಕ್ಷೆ, ಮರು ಅಧ್ಯಯನ ಅಂತ ಹೇಳ್ತೇವೆ. ಇಲ್ಲಿ SSLCಯಲ್ಲಿರ್ತಕ್ಕಂಥ 6 ಪಠ್ಯಗಳ ಪುಟಗಳು ಎಷ್ಟಿದೆ, ವರ್ಕ್ಲೋಡ್ ಎಷ್ಟಿದೆ, 1500 ಪುಟಗಳು ಅಂತ ತಿಳ್ಕೊಂಡ್ವಿ. ಅದಕ್ಕೆ ಎಷ್ಟು ದಿನಗಳು ಬೇಕಾಗುತ್ತೆ, 200 ದಿನಗಳಲ್ಲಿ ಓದಬೇಕಾಗಿದೆ. ಇವೆಲ್ಲ ತಿಳ್ಕೊಳ್ಳುವಾಗ 40 ಭಾನುವಾರಗಳನ್ನು ತೆಗೆದು ಪಕ್ಕಕ್ಕಿಟ್ಟಿದ್ವಿ. ಯಾಕೆ ಆ ಭಾನುವಾರಗಳನ್ನು ತೆಗೆದು ಪಕ್ಕಕ್ಕೆ ಇಟ್ಟಿದ್ವಿ ಅಂದರೆ, ವಾರದ ಸಮೀಕ್ಷೆಯನ್ನು ಮಾಡೋದಕ್ಕೆ, ತಿಂಗಳ ಸಮೀಕ್ಷೆಯನ್ನು ಮಾಡೋದಕ್ಕೆ, 3 ತಿಂಗಳು, 6 ತಿಂಗಳು, 9 ತಿಂಗಳ ಸಮೀಕ್ಷೆಯನ್ನು ರಿವ್ಯೂ ಮಾಡೋದಕ್ಕೆ. ರಿವ್ಯೂ ಮಾಡೋದು ಹೇಗೆ? ಇದಕ್ಕೊಂದು ನಿರ್ದಿಷ್ಟ ವಿಧಾನ ಉಂಟು. ಜೂನ್ ಮೊದಲನೇ ವಾರ, ಜೂನ್ ತಿಂಗಳಲ್ಲಿ SSLC ಶಾಲೆ ಏನು ಆರಂಭವಾಗುತ್ತೆ, ಜೂನ್ 1ರಿಂದ 6ರವರೆಗೆ, ಅಂದರೆ ಸೋಮವಾರದಿಂದ ಶನಿವಾರದವರೆಗೆ ಏನು ಕಲ್ತಿದ್ದೀರಿ ಅದರ ರಿವ್ಯೂವನ್ನು ಮೊದಲು ಭಾನುವಾರ ಮಾಡಬೇಕು. ಎರಡನೇ ಭಾನುವಾರ ಮೊದಲ ವಾರದಲ್ಲಿ ಕಲಿತದ್ದು, ಎರಡನೇ ವಾರದಲ್ಲಿ ಕಲಿತದ್ದು ಎರಡನ್ನೂ ಎರಡನೇ ಭಾನುವಾರ ರಿವ್ಯೂ ಮಾಡಬೇಕು. ಮೂರನೇ ಭಾನುವಾರ 3 ವಾರಗಳು, ಬರೀ ಮೂರನೇ ಭಾನುವಾರದ್ದು ಮಾತ್ರ, ಆ ವಾರದ್ದು ಮಾತ್ರ ಓದ್ತೇನೆ ಅಂದರೆ ಸಾಲದು. ಮೊದಲನೇ ವಾರದಲ್ಲಿ ಏನು ಕಲ್ತ್ರಿ, ಎರಡನೇ ವಾರದಲ್ಲಿ ಏನು ಕಲ್ತ್ರಿ, ಮೂರನೇ ವಾರದಲ್ಲಿ ಏನು ಕಲ್ತ್ರಿ, ಈ 3 ವಾರಗಳ ರಿವ್ಯೂ ಥರ್ಡ್ ಸಂಡೇ ಮಾಡಬೇಕು. ಫೋರ್ತ್ ಸಂಡೇ ಏನು ಮಾಡಬೇಕು? ಇಡೀ ತಿಂಗಳಲ್ಲಿ ಓದಿದಂಥ ಅಷ್ಟೂ ಪಾಠವನ್ನು ರಿವ್ಯೂ ಮಾಡಲೇಬೇಕು. ಇದು ವೀಕ್ಲಿ ರಿವ್ಯೂ, ಮಂತ್ಲಿ ರಿವ್ಯೂ, ಹಾಗೆ 3 ಮಂತ್ಸ್ ಒಂದು ಸಲ, 3 ತಿಂಗಳಿಗೆ ಒಂದು ಸಲ, 3 ತಿಂಗಳ ಕಲಿಕೆ ಏನಿದೆ ಅದರ ವಿಮರ್ಶೆ, ಅದರ ರಿವ್ಯೂ ಮಾಡಬೇಕಾದದ್ದು ಮುಖ್ಯ. ಹಾಗೆಯೇ 6 ತಿಂಗಳಿಗೆ ಒಮ್ಮೆ, 9 ತಿಂಗಳಿಗೆ ಒಮ್ಮೆ, ಹೀಗೆ ಯಾರು ನಿರಂತರವಾಗಿ ರಿವ್ಯೂ ಮಾಡ್ತಾ ಇರ್ತಾರೋ ಅವರ ನೆನಪು ಚೆನ್ನಾಗಿರುತ್ತೆ. ಯಾಕಂದರೆ ಮಿದುಳಿನ ಸ್ವಭಾವವೇ ಹಾಗೆ ಅನ್ನೋದನ್ನು ತಿಳ್ಕೋಬೇಕು. ರಾತ್ರಿ ಓದಿದ್ದೀರಿ, ಹೊಸ ನರಜಾಲ ರೂಪುಗೊಂಡಿದೆ, ನೆನಪು ಅಲ್ಲಿ ಉಳಿದಿದೆ. ಆ ನೆನಪು ಸ್ಥಿರವಾಗಬೇಕಾದರೆ ಒಂದೆರಡು ಸಲ ಅಭ್ಯಾಸ ಮಾಡೋದು ಬಹಳ ಮುಖ್ಯವಾದದ್ದು. ಕೆಲವರಿಗೆ ಒಂದೇ ಸಲ ಅಭ್ಯಾಸ ಮಾಡಿದ್ರೆ ಸಾಕಾಗುತ್ತೆ, ಕೆಲವರಿಗೆ 3 ಸಲ ಅಭ್ಯಾಸ ಮಾಡಬೇಕಾಗುತ್ತೆ. ಅದು ವೈಯಕ್ತಿಕವಾಗಿ ಅಲ್ಪ ಸ್ವಲ್ಪ ಬದಲಾವಣೆ ಆಗಬಹುದು, ಆದರೆ ಮತ್ತೆ ಮತ್ತೆ ರಿವ್ಯೂ ಮಾಡೋದು ತುಂಬ ಮುಖ್ಯವಾದದ್ದು ಅನ್ನೋ ವಿಚಾರ ಮರೆಯಬಾರ್ದು. ಹಾಗಾಗಿ weekly review, monthly review, 3 months review, 6 months review, 9 months review. ಯಾರು ಈ 9 ಮಂತ್ಸ್ ರಿವ್ಯೂವರೆಗೂ ಕರಾರುವಾಕ್ಕಾಗಿ ಪರಿಪಾಲಿಸ್ತಾರೋ ಅವರಿಗೆ ರ್ಯಾಂಕ್ ಬರೋದರಲ್ಲಿ ಯಾವುದೇ ರೀತಿಯಾದ ಅನುಮಾನ ಇಲ್ಲ. ಈ ಸಮೀಕ್ಷೆಯಲ್ಲಿ, ರಿವ್ಯೂನಲ್ಲಿ ಬರೀ ಓದ್ತೀನಿ ಸಾರ್ ಅಂತ ಹೇಳ್ತಂದರೆ ತಪ್ಪು. ಓದೋದ್ರ ಜೊತೆಗೆ ಬರೀಲೂ ಬೇಕಾಗುತ್ತೆ. ಉತ್ತರವನ್ನು ಸಮಗ್ರವಾಗಿ ಬರೆದು ಅಭ್ಯಾಸ ಮಾಡಬೇಕು, ವೇಗವಾಗಿ ಬರಿಬೇಕು, ದುಂಡಾಗಿ ಬರಿಬೇಕು, ನಿಗದಿತ ಸಮಯದ ಒಳಗೆ ಬರಿಬೇಕು, ಮುಖ್ಯಾಂಶಗಳ ಕೆಳಗೆ ಪೆನ್ಸಿಲ್ನಲ್ಲಿ ಗೆರೆ ಹಾಕಬೇಕು. ಇವೆಲ್ಲವನ್ನು ವಿದ್ಯಾರ್ಥಿ ಬರೆದು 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 ಅಭ್ಯಾಸ ಮಾಡಬೇಕಾಗುತ್ತೆ. ಓದಿದ್ರೆ ಅಷ್ಟು ಪ್ರಯೋಜನ ಆಗಲಾರದು. ತುಂಬ ಮುಖ್ಯವಾದ ಒಂದು ವಿಚಾರ ಹೇಳ್ತಾ ಇದ್ದೇನೆ. ಕರೆಯದಲೇ ಬರುವವನ, ಬರೆಯದಲೇ ಓದುವವನ, ಬರಿಗಾಲಿನಿಂದ ನಡೆಬವನ ಕರತಂದು ಕೆರದಿ ಹೊಡೆಯಂದ ಸರ್ವಜ್ಞ.
ನೋಡಿ, ಸರ್ವಜ್ಞ 16ನೇ ಶತಮಾನ 17ನೇ ಶತಮಾನದಲ್ಲಿದ್ದವನು. ನಾನಿವತ್ತು ಇಷ್ಟೆಲ್ಲ ವಿಜ್ಞಾನ ವೈದ್ಯಕೀಯ ಎಲ್ಲ ಓದಿಕೊಂಡು ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಆದರೆ ಸರ್ವಜ್ಞ ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ, ಬರೆಯದಲೇ ಓದುವವನ. ಓದು ಅಂತ ಹೇಳ್ತಂದರೆ ಪುಸ್ತಕ ಇಟ್ಕೊಂಡು ಓದುವುದಲ್ಲ, ಕೈಯಲ್ಲಿ ಬರೆಯೋದು, ಕೈ ಕೆಲಸ, ಪ್ರಾಕ್ಟಿಕಲ್. ಹಾಗಾಗಿ ಬರೆಯರಿ, ಬರೆಯರಿ, ಬರೆಯರಿ. ಸೋಮಾರಿತನ ಅಂದರೆ ಮತ್ತೇನಕ್ಕೆ ಔಷಧಿನೇ ಇಲ್ಲ, ಬರೀಬೇಕು. ಬರ್ದ್ನಲ್ಲ ಸಾರಿ 2 ಸಲ, ಬರೀ 3ನೇ ಸಲ ಏನಂತೆ. ಹೀಗೆ ಭಾನುವಾರಗಳನ್ನು ಸದುಪಯೋಗ ಪಡಿಸ್ಕೊಳ್ಳೋನು ಯಾವನಿರ್ತಾನೆ ಅವನಲ್ಲಿ ನೆನಪು ಚೆನ್ನಾಗಿ ಇರುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಸರ್ವಜ್ಞನ ಈ ಒಂದು ತ್ರಿಪದಿಯನ್ನು ನಾವು ಮರೆಯೋದಕ್ಕೆ ಹೋಗಬಾರದು. ಜೊತೆಗೆ ಎಡ್ಗರ್ ಡೇಲ್ ಅಂತಕ್ಕಂಥ ಒಬ್ಬ ಅಮೆರಿಕನ್ ವಿಜ್ಞಾನಿ ಈ ಕಲಿಕೆ ಮತ್ತು ಓದಿಗೆ ಸಂಬಂಧಪಟ್ಟ ಹಾಗೆ ಒಂದು ಪಿರಮಿಡ್ ಆಫ್ ಲರ್ನಿಂಗ್ ಅಂತ ಕೊಟ್ಟಿದ್ದಾನೆ ಆತ. ಈ ಪಿರಮಿಡ್ ಆಫ್ ಲರ್ನಿಂಗಲ್ಲೂ ಸಹ ಅದೇನೆ ಇಲ್ಲಿ ಹೇಳ್ತಾನೆ, ಡ್ರಾಮ್ಯಾಟಿಕ್ ಪ್ರೆಸೆಂಟೇಷನ್ ಏನಿದೆ, ರಿಯಲ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಏನಿದೆ, ಇವೆಲ್ಲವೂ ಮಾಡೋದ್ರಿಂದ ನಾವು ಓದಿದ್ದೆಲ್ಲ 90% ನೆನಪಲ್ಲಿ ಉಳಿಯುತ್ತೆ ಅಂತ ಹೇಳ್ತಾನೆ. ಹಾಗಾಗಿ ಈ ವೀಕ್ಲಿ ರಿವ್ಯೂಸ್ ಅಂತ ಏನಿದೆ ಆ ರಿವ್ಯೂಸನ್ನು ಮಾಡಿ. ಸರಳವಾದ ಸೂತ್ರ ಒಂದು ಕೊಟ್ಟೆ, ಆ ಸೂತ್ರಕ್ಕೆ ಅನುಗುಣವಾಗಿ ಯಾರು ಓದ್ತಾರೋ ಖಂಡಿತ ಅವರು ಓದಿದ್ದೆಲ್ಲ ನೆನಪಲ್ಲಿ ಉಳಿಯುತ್ತೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಸಾವಧಾನದಿಂದ ಕೇಳಿದ ತಮಗೆಲ್ಲ ಧನ್ಯವಾದಗಳು.